ನಮಸ್ಕಾರ, ನಮ್ಮ ಹೆಸರು Dr.v.venkatesh ಅಂತ. ನಮ್ಮದು shree sapthagiri mane maddu ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಹಾಸ್ಪಿಟಲನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಕುಪ್ಪಿಂಟಿ ಅಂತಾರೆ, ಪಿಪ್ಪಿಂಟಿ ಅಂತಾರೆ ಇದನ್ನು. ಈ ಒಂದು ಸೊಪ್ಪನ್ನು ನಮಗೆ ಎಷ್ಟೋ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ. ಈ ಸೊಪ್ಪನ್ನು ಸ್ವಲ್ಪ ತೆಗೆದುಕೊಂಡು ಕ್ಲೀನ್ ಮಾಡಿ ಎಲ್ಲಿ ಹಲ್ಲು ನೋವುತ್ತೋ ಅಲ್ಲಿ ಇಟ್ಕೊಂಡ್ರೆ ಆ ಒಂದು ಹಲ್ಲು ನೋವನ್ನು ತೆಗಿತದೆ. ಅದೇ ರೀತಿ ಈ ಸೊಪ್ಪನ್ನು ಸ್ವಲ್ಪ ತೆಗೆದುಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ ಅದರಲ್ಲಿರೋ ರಸ ತೆಗೆದು ತಲೆನೋವು ಬಂದಾಗ ಮೂಗಲ್ಲಿ ಎರಡು ಎರಡು ಡ್ರಾಪ್ ಕೊಟ್ಟು ಹಾಗೆ ಸ್ವಲ್ಪ ತಿದ್ದರೆ ಸ್ವಲ್ಪ ಉರಿಯುತ್ತೆ. ಆದರೆ ಇದ್ದರೆ ಇಮ್ಮಿಡಿಯೇಟ್ಲಿ ಆ ತಲೆನೋವು ಹೋಗುತ್ತೆ, ಕಫ ಹೋಗುತ್ತೆ, ಇವೆಲ್ಲ ಹೋಗ್ತದೆ. ಮತ್ತು ಒಂದು ಕಡೆ ತಲೆನೋವು ಬರ್ತದೆ. ಆಗ ಯಾವ ಕಡೆ ತಲೆನೋವು ಬರ್ತದೋ ಅದರ ಆಪೋಸಿಟ್ಟು 2 2 ಡ್ರಾಪ್ಸ್ ಈಚ್ ಇಯರಲ್ಲಿ, ಅಂದರೆ ನಮ್ಮ ಒಂದು ಕಿವಿಯಲ್ಲಿ ಹಾಕ್ಕೊತ ಬಂದರೆ ಆ ಒಂದು ತಲೆನೋವು ಹೋಗುತ್ತೆ. ಇಂತಹ ಔಷಧಿಯುಕ್ತ ಗಿಡವನ್ನು ನಮ್ಮ ದೇಶದಲ್ಲಿದೆ. ಇದನ್ನು ನಾವು ಪಡಿಬೇಕು, ನೋಡ್ಕೋಬೇಕು. ನೋಡು ಅದನ್ನು ಪ್ರತಿಯೊಂದು ರೀತಿಯಲ್ಲಿ ನಾವು ಅದನ್ನು ಪಡ್ಕೊಂಡ್ರೆ, ಅನುಭವಿಸ್ಬಿಟ್ರೆ ಅದು ಅನೇಕ ರೀತಿಯ ಕಾಯಿಲೆಗಳು ಹೋಗ್ತದೆ. ಇನ್ನು ಸ್ನೇಹಿತರೆ, ಇಂತಹ ಗಿಡ ಮರಗಳು ನಮ್ಮಲ್ಲಿ ಬೇಜಾನಿದೆ. ಅದನ್ನು ನಾವು ತಿಳಿಬೇಕು, ನೋಡಬೇಕು, ಅದನ್ನು ನಾವು ಉಪಯೋಗಿಸ್ಕೋಬೇಕು. ಅದು ಬಿಟ್ಟು ನಾವು ರಾಸಾಯನಿಕ ಮೊರಾಗಿ ಅನೇಕ ರೀತಿಯ ಕಾಯಿಲೆ ತರಿಸ್ಕೊಂಡು ನಾವು ನಮ್ಮ ದೇಹವನ್ನು ಕ್ಷೀಣ ಸ್ಥಿತಿಗೆ ಬರ್ತಾ ಇದ್ದೀವಿ. ಸ್ನೇಹಿತರೆ, ನೋಡಿ, ನಮ್ಮ ಒಂದು ಭೂತಾಯಿ ಎಂಥ ಎಂಥ ಗಿಡ ಮರ ಬಳ್ಳಿ ಕೊಡ್ತಂದು ಎಲ್ಲ ಪ್ರತಿಯೊಂದು ಗಿಡದಲ್ಲೂ ಔಷಧಿ ಇದೆ. ಆ ಔಷಧಿಯನ್ನು ನಾವು ಉಪಯೋಗಿಸ್ಕೋಬೇಕು. ಆ ಔಷಧಿಯನ್ನು ನಾವು ಉಪಯೋಗಿಸ್ಕೊತ ಬಂದರೆ ನಮ್ಗೆ ಯಾವ ಕಾಯಿಲೆ, ಪ್ರಿಕಾಷನ್ ಬೆಟರ್ ದೆನ್ ಕ್ಯೂರ್ ಅಂತಾರೆ. ನಾವು ಹಾಗಾಗಿ ಇದೆಲ್ಲ ಉಪಯೋಗಿಸ್ಕೊತ ಬಂದರೆ ಮುಂದೆ ಬರೋಲ್ಲ. ಬಂದಾಗ ನಾವು ಅನೇಕ ದಿನಗಳ ಸಹ ಪಡಿಬೇಕಾಗುತ್ತೆ. ಬರೋ ಮೊದಲು ಇವಾಗ ಹಾಕ್ಕೊತ ಬಂದರೆ ನಮಗೆ ಆ ಕಾಯಿಲೆಗಳು ಬರೋಲ್ಲ. ಇದರ ಹೆಸರು ಕುಪ್ಪಿಂಟಿ, ಪಿಪ್ಪಿಂಟಿ, ನಾನಾ ರೀತಿಯಲ್ಲಿ ಇದನ್ನು ಕರೀತಾರೆ. ನಿಮ್ಮ ನಿಮ್ಮ ಏರಿಯಾದಲ್ಲಿ ಏನನ್ನು ಕರೀತಾರೋ ತಿಳ್ಕೊಂಡು ಇದನ್ನು ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಂಡ್ರೆ ನಿಮಗೆ ಆ ಒಂದು ಕಾಯಿಲೆಗಳು ಬರೋಲ್ಲ. ನಮಸ್ಕಾರ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ಲರಿಗೂ ಮುಟ್ಲಿ.